ಅಲ್ಲ, ಬೇಕಾದವ ಬಂದು ಬಿತ್ತಿ ಹೋಗ್ಲಿ, ಹಂಗ ನಾಟ್ಬೇಕು. ಆ ನಮೂನಿ ಸಾಫ್ ಮಾಡಿನ. ಇನ್ನು ಮನೆಗೆ ಮಂಗಳಾರ ಕರೆಸಿ ನನಗೆ ತುಂಬ ಆಯರಿ ಮಾಡೋರು ಅದಾರ. ಏನು ದೋತ್ರ ಮಾಡ್ತಾರೋ, ಏನು ಪ್ಯಾಂಟ್ ಮಾಡ್ತಾರೋ, ಏನು ಪೈಜಾಮ್ ಮಾಡ್ತಾರೋ, ಒಟ್ಟ ಏನಾರ ಆಗ್ಲಿ ನನಗೊಂದು ಆಯರಿ ಮಾಡ್ತೀನಿ ಅಂದಾರ. ನೋಡು, ನಾನು ಬಿರ್ಸೆ ಮಗ ನೋಡು, ಬೆಳ್ಳಗಿದ್ದು ಹೊಲ ಕರ್ರಗ ಮಾಡ್ತೀನಿ ಅಂದಾಗ ನನ್ನ ಕರೀತಾರೆ ಎಲ್ಲಾರು. ಯಾಕೋ ಆ ನಮೂನಿ ಅದಿಲ್ಲ ನೋಡ, ಅವನು ಅವನು ಮಿಣಿ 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 ಮಿಂಚ್ಬೇಕು ಹೊಲ. ಹಿಂಗಾರಿ ತಯಾರು ಮಾಡ್ಬೇಕಾದ್ರೆ ಹೊಲಗಳು ಹಿಂಗ ಮಾಡ್ಬೇಕು. ಅಲ್ಲ, ಬಿತ್ತಲಿ ಬೇಕಾದವ್ರು ಬಿತ್ತರಿ. ಅವನವನು ಹೊಲ ಕರ್ರಗ ಮಾಡಿ ಇಟ್ಟೇನಿ ಬೇಕಾದ.
ದಾಳಂಬ್ರಿ ಪಡ ನೋಡಿದ್ರ ಜೀವ ಮರ ಮರ ಅನ್ನಕತೈತಿ. ಯಾಕಂದ್ರ ನನಗರೆ ಅಗತಿ ಬರಂಗಿಲ್ಲ. ಯಾರಿಗ್ರೆ ಆಳ್ ಹಚ್ಚಿ ಮಾಡಿಸ್ಬೇಕಂದ್ರ ಮೊದಲೇ ನಂಗೆ ದುಡಿಯೋರು ಕಮ್ಮಿ ಆಗಿಬಿಟ್ಟಾರಿ. ಎಲ್ಲಿ ಸಿಗಾಕ ತಯಾರಿಲ್ಲ. ಯಾರಿಗೆ ಹೇಳ್ಬೇಕು? ಇವ ಒಬ್ಬದಾನ ದನಗಳ ಮ್ಯಾಗ ಇರ್ತಾನ, ಇವ ಹೋಗಿ ಅಗತಿ ಮಾಡ ಅಂದ್ರ ಇವ ನೂರ ಎಂಟು ಮಾತಾಡ್ತಾನ, ಕೀಡಿ ಶಟ್ದಂಗೆ ಶಡಿತಾನ ಇವ. ಅವನಿಗೆ ಹೇಳೋದ ಮಿಕ್ಕೈತಿ ನನಗೆ.
ಅಲ್ರಿ, ಜೀವ ಯಾಕ್ ಹಾಳ್ ಮಾಡ್ಕೊಳತ್ತೀರಿ? ಪಡ ನೋಡಿದ್ರ ಅಂತ ಚಂದ ಬಂದೈತಿ, ಒಂದ್ ಅಗಿ ಫೇಲ್ ಆಗಿಲ್ಲ.
ನನ್ನ ಕೈಯಾಗ ಫೇಲ್ ಆಗಾಕ ಸಾಧ್ಯನೇ ಇಲ್ಲ. ಆ ನಮೂನಿ ಕುಣಿ ಹೊಡೆದು ಹಚ್ಚೇ ಇದೀನಿ ನಾ. ನನಗ ಪಡದ ಚಿಂತೆ ಎತ್ತಿಲ್ಲ. ಅಗಿ ಮ್ಯಾಗ ಅಟ್ಟೆ ಲಕ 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 ಅದಾವ, ಬಡ್ಡ್ಯಾಗ ಕಸ ಅದ್ರ ಚಿಂತೆ ಎತ್ತೈತಿ ನನಗ. ಬಡ್ಡ್ಯಾಗ ಸ್ವಚ್ಛ ಆಗ್ಬೇಕಲ್ಲ, ಬಡ್ಡ್ಯಾಗ ಕಸ ಒಳಗ ಬೇರ್ ಬಿಡ್ತಂದ್ರ ಅಗಿ ಕಿತ್ ಹೇಳಂಗ ಇಲ್ಲ. ಅದ್ರ ಸಂಬಂಧ ಅದಕ್ಕೆ ಅಗತಿ ಮಾಡ್ಲಕ್ ಯಾರಿಗ್ ಹಚ್ಬೇಕು ಅಂತ ವಿಚಾರ ಮಾಡಾಕತ್ತೀನಿ.
ಬಡ್ಡಾಗಿನ್ ನೋಡಿ ಯಾಕೆ ಹಾಳ್ ಮಾಡ್ಕೋತೀರಿ? ನೋಡ್ರಿ, ಅಲ್ಲಿ ಮ್ಯಾಗಿನ್ ನೋಡ್ಯಾರ ಖುಷಿ ಪಡ್ರಿ.
ಮ್ಯಾಗಿನ್ ನೋಡಿ ಏನ್ ಖುಷಿ ಪಡ್ತಾರು ನೋಡಲ್ಲಿ, ಗಿಡಕ್ಕೆ ಎರಡು ಕಾಯಿ ಆಗ್ಯಾವು, ಅವ್ ಎರಡು ಕಾಯಿ ನೋಡಿ ಖುಷಿ ಪಡ್ಲೆ. ಕಂಡಾಪಟ್ಟಿ ಕಸ ಐತಿ ಬಡ್ಡ್ಯಾಗ, ಅವು ಕಾಯಿ ಸಣ್ಣ ಹಿಡಿದು ಬಿಟ್ಟಾವ, ದಾಮ್ ಯಾವಾಗ ಆಗ್ಬೇಕೋ ಏನೋ ಏನು.
ಸಣ್ಣ ಆಗ್ಯಾವ ಅಂದ್ರ ಅದಕ್ ನೀವು ಔಷಧ ಹೊಡಿಬೇಕು, ಅಗತಿ ಮಾಡ್ಬೇಕು, ಚಂದ ಬರ್ತಾವ ಕಾಯಿ.
ಅದು ನನಗೂ ತಿಳಿತದ, ಮ್ಯಾಗ ಮ್ಯಾಗ ಔಷಧ ಹೊಡೆದ್ ಅಗತಿ ಮಾಡಿದ್ರೆ ಸ್ವಚ್ಛ ಆಗ್ತದ ಅನ್ನೋದು ಗೊತ್ತಾಕೈತಿ. ಆದ್ರ ಆಳ್ ಸಿಗಲಾಗ್ಯಾವ. ಆಳ್ ಸಿಕ್ರ ನಾ ಏನು ಪಡ ಈ ನಮೂನಿ ಇಡ್ತೇನೆ ಎನ್ನ ನಾರೇ ಎಟ್ ಮಾಡಾವದೇನಿ, ಏನ್ ನನಗೆ ಅಗತಿ ಮಾಡ್ಲಾಕ್ ಬರ್ತೈತೆ ಏನೋ. ಅವಾಗ ಒಂದ್ ಹೌಸ್ ಇತ್ತು, ಕುಣಿ ಹೊಡೆದೊಡ್ದು ಗಿಡ ಹಚ್ಚಿನ್ನ ನಾ, ಕುಣಿ ಹೊಡೆದ್ ಹಚ್ಚಿನತ್ತ ಫೇಲ್ ಆಗಿಲ್ಲ. ಎರಡ್ ಆಳ್ ತೊಗೊಂಡಿದ್ನಲ್ಲ, ಮುಂದ್ ನಿಂತು ಕುಣಿ ಹೊಡ್ಲಾಕ್ ಹಚ್ಚಿನ್ನ. ಆದ್ರೂ ಮಕ್ಳವ್ರು ಒಂದೊಂದು ಪೂಟ ತೆಗಿಬೇಕಾರ ತೇಗ್ತಿದ್ರು. ಎರಡ್ ಎರಡು ಪೂಟ್ ಒಂದ ದಮ್ನ್ಯಾಗ ಹಡ್ತಿದ್ನ್ಯಾ, ಒಂದ್ ಅಗಿರಿ ಫೇಲ್ ಆಗ್ಯಾವನು.
ಅವ್ರಿಗೆ ಇವ್ರಿಗೆ ಯಾಕೆ ಹೇಳ್ತೀರಿ? ಆ ಸಿದ್ದಪ್ಪ ಹೇಳ್ರಿ ಅಗತಿ ಮಾಡಕ್ ಎತ್ತಿದ ಕೈ. ಎಂತಿಂತ ಹಾಳ್ ಬಿದ್ದ ಹೊಲಗಳು ಸ್ವಚ್ಛ ಮಾಡಿ ಬಿತ್ತದವ ಅವ.
ಏ ಮೊದಲಿತ್ತು ಬಿಡೋನೇನ ಅದ್ರದ್ ರೆಕಾರ್ಡ್. ಈ ಕಡೆ ಈ ಕಡೆ ಹೆಸರು ಕೆಟ್ಟದ ಒಂದ. ಅವಾಗ ನಂಗ ಹೊಲ ಸ್ವಚ್ಛ ಮಾಡಿ ಬಿತ್ತುದು ಕಮ್ಮಿ ಮಾಡ್ಯಾನಿಗವ. ಮಂಡಿ ಮ್ಯಾಗ ಕೈನೇ ಊರುವಲ್ಲಿಗೆ ಈ ಕಡೆ ಈ ಕಡೆ ಊರಿಗೆ ಹಿಂದೆ ಬೆನ್ನ ಹಚ್ಚಿದ್ರ ನಡ್ಬಾರ್ಕಿನ ಏನೋ ಒಂದು ಪೈಪ್ ಇರ್ತೈತ, ಆ ಕಡೆ ಹಾಕೋತ್ ಹೊಂಟಾನ ನೋಡಿಗ. ಆದ್ರೂ ನನಗ ಅನಸ್ತದ ಸುಮ್ ಇರ್ಲಿ, ಯಾಕಂದ್ರ ದುಡ್ಕೋತ್ ಬಂದಾನಲ್ಲ ಭಾಳ ದೇಶ ನಡ್ದ, ಅಗತಿ ಮಾಡ್ತಾನವ. ಸಾವಕಾಶ ಯಾಕೆ ಮಾಡೋ ಲೆಕ್ಕ ಒಟ್ಟು ಮಾಡ್ತಾನ. ಅವನಿಗೆ ಹೇಳೋನೈತೆ, ಏ ಅಪ್ಪ್ಯಾ, ಏ ಇಲ್ಲಿ ಬಾರ, ಇಲ್ಲಿ ಬಿಟ್ಟು ಬಾರ್ಲೆ, ಬರೇ ದನಗಳ ಒಂದೇ ಇರ್ತಿಲ್ಲ ಯಾವತ್ತು, ಬಾಯಿಲೆ.
ಏನಾಯ್ತ್ರಿ ಮಾಲಕ್ರ, ಹಂಗ್ಯಾಕೆ ಹೊಯ್ಕೊಳತ್ತೀರಿ?
ಹೌದು, ನಮ್ಗೆ ಹೊಯ್ಕೊಳಂಗ ಆಗ್ಯದ, ಕೂತ್ ಹೊಯ್ಕೊಲತ್ತೇವ. ಇನ್ನವನು ಕರ್ದಿನಿ ಎದಕ್ಕ ತಟ್ಟೆ ಕೇಳೋದು ನೀ?
ಹೊಯ್ಕೋರಿ ಹೊಯ್ಕೋರಿ ಮತ್ತೆ ಹೊಯ್ಕೋರಿ.
ಏನ್ ಹೊಯ್ಕೋತಾರು? ಎದಕ್ ಕರ್ದಿನಿ ಅಂತ ಕೇಳ ಮಗನ, ಅವಾಗ ಹೇಳ್ತೀನಿ.
ಮತ್ತೆ ಹೊಯ್ಕೋರಿಲ್ಲ
ಏ, ನಾ ಬರೇ ದನಗಳಿಂದ ದನಗಳಿಂದ.
ನೋಡ್ರಿ, ನನಗೆ ದನದ ಹಿಂದೆ ಬಿಟ್ರು ಏನ್ ದನಗಳು ಹಿಂದೆ ಬಿಟ್ರು?
ಏನ್ ಹುಚ್ಚ ನನ್ನ ಮಗನ, ದನ ದನಗಳು ಎರಡು ಒಂದಾವು. ಅಕ್ಕುರ್ ಹಿಂದ್ ಕೂಡ ನೀ ದನ ಆಗ್ಯಾರಲ್ಲಿ. ಅದು ಹೋಲ್ ಬಿಡ. ಈಗ ಈಗ ಎರಡು ದಿನದಾಗ ಮತ್ತೆ ನೀರು ಬಿಡ್ಬೇಕು ಅವಕ್ ನಾ ದಾಳಂಬ್ರಿಗೆ.
ಹಾ ರೀ.
ಅವು ಬಡ್ಡಾಗ ಅಗತಿ ಮಾಡಿಸ್ಬೇಕು, ಕಸ ಭಾಳ ಆಗೈತಿ.
ಏ ಭಾಳ ಆಗ್ಯದ್ರಿ.
ಹಾ, ಅದ್ರ ಸಂಬಂಧ ಅವ ಸಿದ್ದಪ್ಪದ ನೀನ್ ಕರ್ಕೊಂಡ್ ಬರ್ತೇನ.
ಸಿದ್ದಾಪ್ ರೀ ಮಾಲಕ್ರ, ಸಿದ್ದಾಪ್ ಸಿಗದ್ ಮುಸ್ಕಿಲ್ರಿ.
ಯಾಕೋ ಊರಾಗಿಲ್ಲ ಏನವ?
ಅದಾನ್ರಿ ಮಾಲಕ್ರ, ಊರಾಗ ಅದಾನವ. ಕುಲ್ಕರ್ಣಿವ್ರ ಹೊಲ ರೀ, ಅದು ಫಡ ಬಿದ್ದಿತ್ತಲ್ರಿ, ಅದು ಪೂರಾ ಸ್ವಚ್ಛ ಮಾಡ್ಲಕ್ ಹಿಡ್ದಾನ್ರಿ.
ಹಾ,
ಅವ ಹೆಂಗ್ ಸಿಗತಾನ ನಮಗ?
ಅಂದ್ರ ಅವ ಏನ ಹಾಳು ಬಿದ್ದು ಹೊಲ ಸ್ವಚ್ಛ ಮಾಡೋದು ಬಿಟ್ಟೇ ಇಲ್ಲ ನಾವ.
ಏ ಬಿಟ್ಟಿಲ್ರಿ.
ಹುಟ್ಟು ಹೆಂಗ್ ಹೋಗತ್ರಿ ಅದ?
ಏ ಅವ ಏನ ಹಾಳಾಗ ಹೋಗಲ್ಲಕ್ಕ, ನಮ್ಮ ಹೊಲ ಸ್ವಚ್ಛ ಆದ್ರ ಸಾಕಾಗೈತಿ. ಯಾಕಂದ್ರ ಬಡ್ಡ್ಯಾಗ ಕಸ ನೋಡಿ ನನಗ ಬಡ್ದಾಗ ಹೆಜ್ಜೆ ಇಡ್ಲಾರ್ದಂಗ ಆಲತೈತಿ. ಈಗ ಮೂರ್ ದಿನ ಆಯ್ತು ನೋಡ್, ನಾ ಪಡಕ್ಕೆ ಹೋಗಿಲ್ಲ ನೋಡು.
ಹೆಂಗ್ ಹೋಗ್ತೀರಿ ಇದು ರೀ ಮಾಲಕ್ರ?
ಏನು
ನಾ ಎಲ್ಲ ಕರ್ಕೊಂಡ್ ಬರ್ತೀನಿ ರೀ, ಒಂದ್ ತಾಸ್ ಲೇಟ್ ಆದ್ರೂ ಕರ್ಕೊಂಡ್ ಬರ್ತೀನಿ.
ಕರ್ಕೊಂಡ್ ಬಾ, ಒಟ್ ಅವ ಬರ್ಬೇಕಿಲ್ಲ.
ಹಾ, ಮತ್ ಲೇಟ್ ಯಾಕೆ ಮಾಡಿ ಮಗನ ತನಬಾರ್ದು ನನಗ.
ಅನ್ನಂಗಿಲ್ಲಲ್ಲೇ, ಹೋಗ ಹೋಗು, ಮೊದಲ ಸಿದ್ದಪ್ಪನ ಕರ್ಕೊಂಬ.
ಹಾ ರೀ.
ಪಡ ಗುತ್ತಿಗಿರಿ ಹಿಡಿಯೋ ಲೆಕ್ಕ ಇಲ್ಲ, ಹಜರೀರೇ ಮಾಡೋ ಲೆಕ್ಕ.
ಏ ಅಗದಿ ಭಾಳ ಪಚ್ಚಿರಿ.
ಹಾ ಹೌದಿಲ್ಲ?
ಒಂದ್ ಟೀಕಾ ಹಿಡ್ದು ಹೊಡಿತಾನ್ರಿ, ನಿಮ್ ಮುಂದೆ ಹೇಳ್ತೀನಿ.
ಹಾ
ಇಲ್ಲಿ ಭಾಗದಂದ್ರ ದಂಡಿಗೆ ಹೇಳ್ತಾನ್ರಿ,
ನೋಡಲ್ಲಿ ನಡ್ಬಾರ್ಕದ್ ಹೊಟ್ಟೆ ದಮಿಗ್ ಬಿಡಲ್ಲ.
ಹೊಟ್ಟೆ ಹೊಟ್ಟೆ ದಮಿ ಬಿಡಲ್ರಿ.
ಹಾ
ಒಂದ್ ಸಾಲ್ ಹೋತನ್ರಿ, ಹೋಗಿ ದಂಡಿಗೆ ಒಂದ್ ಐದ್ ನಿಮಿಷ ಕುಂದಿರ್ತಾನ್ರಿ, ಮತ್ತ ಆ ಸಾಲ್ ಹಿಡ್ಕೊಂಡ್ ಬರ್ತಾನ್ರಿ.
ಹಾ
ಹೊಟ್ಟೆ ಭಾಗದ ಟೊಂಕ್ ಎಬ್ಸಾಲ್ರಿ, ಹೊಟ್ಟೆ ಅಷ್ಟು ಪಚ್ಚಿರಿ.
ನೋಡಪ್ಪ, ಮೊದಲು ಹಂಗೆ ಇದ್ದು ಅವ, ಈಗನು ಹಂಗೆ ಅದಾನಲ್ಲ.
ಅದು ನೋಡಿಲ್ರಿ ನಾ.
ಕರ್ಕೊಂಡ್ ಬಾ ಹೋಗು, ಕರ್ಕೊಂಡ್ ಬಾ ಮೊದಲು.
ಕರ್ಕೊಂಬರ್ಲ್ರಿ.
ಏ ನೀ ಒಳಗ್ ಹೋಗು, ಒಂದ್ ಎರಡು ಕಪ್ ಚಾ ಮಾಡ ಅವ ಬರದ್ರಾಗಿ. ಸಿದ್ದಪ್ಪಗೆ ವಯಸ್ಸಾದ್ರ ಆಗೋಲ್ಯಾಕರೆ ಪಡ ಸ್ವಚ್ಛ ಮಾಡೋದು ಬಿಟ್ಟಿಲ್ಲ ಅಂದ್ರ ಏ ಮೆಚ್ಚಬೇಕು ಅವನ್ನ.
ಸಿದ್ದಾಪನ ಎಲ್ಲಿವ ಸಿಗುತ್ತಾ? ನೀನು ಇಲ್ಲತ್ ಮಾಡಿದ್ನಲ್ಲ ಓ ಮಾರ, ಇದ್ರಿಗೆ ಬರ್ಲತ್ತೇನ. ಹ್ಞೂ, ಹೆಂಗಾದ್ರ ಒಂದು ತಾಸು ಹೇಳಿನಿ, ಒಂದು ತಾಸು ಕೂತಿ ಒಂದ್ ಜೋಡಿ ಮಾತು ಹೇಳಿ ಕರ್ಕೊಂಡು ಹೋಗ್ತೀನಿ ನಾನು. ಸಿದ್ದಪ್ಪಣ
ಅಲ್ಲೇ ಸವತಿ ಬರ್ತೇನೆ.
ನಿನಗೆ ಹುಡುಕ್ಲತ್ತೀನಿ ಓ ಮಾರಾಯ.
ಯಾಕಪ್ಪ ನನ್ನಿಂದ ಏನ್ ಹರ್ಕತ್ ಐತ್ ನಿನಗ?
ಏ ನಿನ್ನದೇನು ನನಗೇನು ಹರ್ಕತ್ತಿಲ್ಲಪ್ಪ, ನಮ್ಮ ಮಾಲಕ ಹರ್ಕತ್ತದ. ಅವ್ನು ಒದರ್ಲಕ್ ಕಳ್ಸ್ಯಾನ, ನಾ ಕರಿಲಾಕ ಬಂದೀನಿ.
ಅಲ್ಲ ನಾ ಏನು ಶೇಂಗಾ ಹರಿಯಾಕ ಬರ್ಲೆ?
ಏನ್ ಶೇಂಗಾ ಹಿರ್ಲಕ್ಕೂ ಇಲ್ಲ, ಬೆಳಿ ಕಿತ್ಲಕ್ಕೂ ಇಲ್ಲ, ದಾಳಂಬ್ರಿಲ್ಲ, ಅದ್ರ ಅಗತಿ ಮಾಡ್ದದ ಕರ್ಕೊಂಬಾತ ಕಳ್ಸ್ಯಾರ. ಅದು ಹೋಲಿ ಬಿಡು, ಮಾಲಕರ್ಕಿಂತ ಹೆಚ್ಚ ಮಾಲಕ್ತಿನಿ ನೆನ್ಸ್ಲತ್ತಾಳ ನಿನಗ.
ನೆನಸ್ಬೇಕಲೇ, ನೆನಸಂಗ ಮಾಡ್ಬೇಕು. ಮಾಲಾಕಿರ್ಲಾರ್ದಾಗ ಅಗತಿ ನಾನ ಮಾಡಿ ಬಂದಿನಲ್ಲ, ಅದು ನೆನಪು ಉಳ್ದದ, ಅದಕ್ಕೆ ಕರೆಯ ಕಳ್ಸಾಳಕಿ.
ಏನಕ್ಕಾಗೋದು ಮರ, ನಡೀನಿ ಮೊದಲಲ್ಲಿ.
ಹೇಳಿ ಐ ಅದಕ್ಕೇನೈತೆ, ಮಾಲಾಕ್ತಿ ಕರ್ದಾಳ ಅಂದ್ರೆ ಒಲ್ಲೆ ಅಂತೀನಿ ಅನ್ನ. ಮಾಲಾಕಿಲ್ಲ ಹೌದಲ್ಲ?
ಇಬ್ರು ಕುಡಿ ಅದಾರ ಅಲ್ಲಿ.
ಮಾಲಾಕ್ತಿ ಜೊತೆಗೆ ಮಾಲಾಕ್ನು ಅದಾನ.
ಹ್ಮ್,
ಏ ಅಂದ್ರ ನಾ ಗುತ್ತಿಗೆ ಹಿಡಿತೀನಪ್ಪ.
ಯಾಕ
ಮಾಲಾಕ್ ಇರ್ಲಿಲ್ಲ ಅಂದ್ರೆ ಹಜರಿ ಹಿಡಿಬೇಕಂತ ಮಾಡಿದ್ದೆ. ಹ್ಮ್ ನಡಿ, ಏನಾರ ಏನ್ ಮಾಡ್ತಾರ, ಮಾಲಕನ್ ಎಲ್ಲಾರು ಕಳಸು.
ಏನ್ರಿ ಮಾಡಿ ನಡಿ. ಹೋಗೋನ್ ಯಾನ ಹೋಗೋನ್ ಯಾನೀಗ.
ಹೌದಾ?
ಹ್ಮ್,
ನಾ ಅಲ್ಲಿ ಬಂದೆ ಅಂದ್ರ ಮಾಲಕ ಅದಾವ ಅಡ್ಡ ಹಚ್ಚಬಾರ್ದು ನನಗ. ಇಲ್ಲ ಅಂದ್ರ ನಾ ಕಸನ ತೆಗ್ಯಾಕ್ ಬರಂಗಿಲ್ಲ, ಅದನ್ನ ಒಣಗ್ಸುನು ಒಣಗ್ಸುದಿಲ್ಲ.
ಅವ್ಯಾಕ ಅಡ್ಡ ಹಸ್ತಾನ ಹೋ ಮಾರಾಯ, ಕೆಳಗ್ ಸಿಕ್ಕಂಗ್ ಕಸ ಆಗ್ಯದ, ನಿನ್ ಜೋಡಿ ಮಾತಾಡುದು ನಾವ.
ಏನಾನು ತಳಗಿಂದ ತೆಗ್ಯಾಕ ಒಂದ್ ನಂಬರೇ ಅದಿನ್ನ. ಆ ನಮನಿ ಐತ್ ನನ್ನ ಹತ್ರ ಪೌಡ್ರ್.
ನಡಿ ನಡಿ.
ಹಾ, ಮೊದ್ಲ ಹೇಳಿರ್ತೀನ ನಾ ಮೊದಲ ನಮನಿ. ಏನು ಮಾಲಕ್ನ ಕಾಣವಲ್ಲಲ್ಲ
ಏ ಇಲ್ಲಿ ಇಲ್ಲ ಅಂದ್ರ ಅಲ್ಲಿ ಎಮ್ಮೆ ಬಲ್ಲಿ ಹೋಗಿರ್ತಾನ ಬರ್ರಿ,
ಅಂತ ಇನ್ನೂ ಚಟ ಹೋಗೇ ಇಲ್ಲಲ್ಲ ಅವಾಗ.
ಅಲ್ಲೇ ಹೋಗಿ ಕೇಳಕತ್ತೀರಿ ನಡ್ರಿ.
ಬಾಬಾ ಹಲೋ, ಏನು ನಮ್ಮ ಮಾಲಕ್ ಎಮ್ಮಿ ಮುಂದೆ ನಿಂತಾನ ಅಂತಂದಿ, ಅವ ನೋಡಿದ್ರು ಹೋರಿ ಮುಂದೆ ನಿಂತಾನಲ್ಲ.
ಏ ಅದು ಗುಳಿ ಮಾಡವನ, ಅದ್ರ ಸಲುವಾಗಿ ಅದಕ್ಕೆ ಭಾಳ ವ್ಯವಸ್ಥೆ ಮಾಡತ್ತೇನವ.
ಆ, ಅಂದಂಗ ಏನ್ ನಿಮ್ಮ ಮಾಲಕ ಕಟಿಂಗ್ನ ಮಾಡಿಸ್ಕೊಂಡಿಲ್ಲ ಅಲ್ವ?
ಅಲ್ಲಾಕ್ ಹೋಗ್ಬೇಡ ಅಲ್ಲಾಕ್ ಹೋಗ್ಬೇಡ, ನಿನ್ನ ಬಾಯಾಗ ಕೂದಲ ಇಟ್ಟೆ ಹೊಡಿತಾನ ಮತ್ತೆ ಹೇಳ್ತೀನ.
ಹೌದಾ?
ಹ್ಞೂ ಮಾನ್ಯ ಸಾವುಕಾರ್ತಿಗೆ ಬಾಯಾಗ ಕೂದಲ ಇಟ್ಟೆ ಬಡ್ದಿದ್ದ.
ಹ್ಮ್,
ನಾನು ನೋಡ್ನಿ ಬಾಯಿ ತುಂಬ ಕೂದಲ ನಾ ಮಾಡಕ್ತಿಗಿ.
ಯಾರಿಗೆ? ಆ ನಮೂನಿ ಅದಾವ?
ಹ್ಞೂ
ಎಲ್ಲೆಲ್ಲಿ ಅದಾವ ಏನು ಗೊತ್ತಿಲ್ಲ ಬಿಡಪ್ಪ.
ಎಲ್ಲಿ ಅಲ್ಲ ಗೊತ್ತಾಗಲ್ಲ ಅವ್ನು ಗುಂಗುರ್ ಕೂದಲ ಹತ್ತಿದ್ದು ಬಾಯಿ, ಅದಕ್ಕೆ ಹೇಳತ್ತೀನಿ ನೋಡು.
ಹಾ,
ನೀ ಎದಕ್ಕೆ ಬಂದಿದ್ದಲ್ಲ ಅದು ಅಟ್ಟೆ ಮಾತಾಡು, ಅವನು ಸುದ್ದಿಗೆ ಹೋಗ್ಲಕ್ ಹೋಗ್ಬೇಡ ನೀ.
ಸುದ್ದಿ ಅನ್ನಕ್ ಏನೈತೆ, ಹೆಂಗು ಈಗ ದಾಳಂಬ್ರಿ ಅಗತಿ ಮಾಡೋದೈತೆ, ಅದ ಅಗತಿ ಮುಗ್ದಿಂದ ಇವಂದ ಒಂದಿಟ್ಟು ಅಗತಿ ಮಾಡೇ ಹೋಗ್ಬಿಡ್ತಿದ್ನಲ್ಲ.
ಅವನು ಕೂದಲ್ ಬಗ್ಗೆ ಮಾತಾಡಕ್ ಹೋಗ್ಬೇಡ, ಅದು ಮಾಡ್ಲಕ್ ಹೋಗ್ಬೇಕದಾಳ. ಮಾಲಕ್ರ ಕರ್ಕೊಂಡ್ ಬಂದಿ ನೋಡ್ರಿ ಸಿದ್ದಪ್ಪಣ್ಣ.
ಕರ್ಕೊಂಬಂದೆ ಬಾರೋ ಸಿದ್ದನ, ಬಾಳ ದಿನ ಆಯ್ತು ಭೇಟಿನೇ ಆಗಿಲ್ಲ.
ಹ್ಞೂ ರೀ.
ಏ ಹಾ ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಪಾ ಮಾಲಕ.
ಏ ಸರಿ, ನಿನಗ ಹಿಂದಗಡೆ ತಿಕ್ತಾನ, ಬಾಳ ದಿವಸ ಸಿದ್ದಪ್ಪ ಬಂದನ, ಅವನೊಂದ್ ತಿಕ್ತಾನ.
ಏ ನಾನೇನ್ ತಿಕ್ಕದ್ ಬ್ಯಾಡ್ರಿ.
ಆಹಾ ಅಂದ್ರ ಕೂದಂದ್ರ ವ್ಯವಹಾರ ಬಗ್ಗೆ ಮಾತಾಡ್ತೀನಿ ಹತ್ತಿರ ಅರ್ಥ.
ಹಾ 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 ಅದೇ ಅದೇ.
ನಿನ್ನ ತಿಕ್ಕಿ ನಾ ಏನ್ ಮಾಡ್ಲಿ, ವಯಸ್ಸಾದ ಮನುಷ್ಯ ಅದಿ, ಏನಾರ ಹೆಚ್ಕಮ್ಮಾದ್ರೆ ನಿಂತು ಹೊಯ್ಕೊಳ್ಳೆ.
ಆ, ಇಲ್ಲ ಬರ್ರಿ, ತಿಕ್ ಬರ್ರಿ.
ಬೇಡ ಬೇಡ ಬೇಡ, ನೀ ಏನ್ ತಪ್ಪು ತಿಳ್ಕೊತೇವ ಮಾರ್ರೆ. ಅದು ಹೋಲಿ ನಿಮ್ಗೆಲ್ಲ ಹೇಳಿಲ್ಲ.
ಏ ಎಲ್ಲ ಹೇಳೇನ್ರಿ.
ಇದು ದಾಳಂಬ್ರಿ ಅಗತಿಗೆ ಬಂದದ.
ಹಾ ಹಾ
ನನಗ ಈ ಹೊಲ ನೋಡೋಣ ಜೀವ ಮರ ಮರ ಆಗತ್ತದ.
ಹಾ
ಬೆಳಿರೆ ಮ್ಯಾಗ ಲಕ ಲಕ ಅದ, ಬಡ್ಡ್ಯಾಗ್ರೆ ಕಸ ಕಂಡಪಟ್ಟಿ ಅದ, ಹೆಜ್ಜೆ ಇಡ್ಲಾಕ ಅಂಜಿಕೆ ಬಂದಂಗ ಆಲತ್ತದ. ಅದಕ್ಕ ಮತ್ತೆ ಆಕಿನೂ ಅಂದ್ರ ನಾನು ಹೆಂಡತಿ ಅಗತಿ ಮಾಡೋದ್ರಾಗ ಎತ್ತಿದ ಕೈ ರೀ. ನಾನು ನೋಡಿನಿ ಮೊದಲ ಎಂತೆಂತ ಹೊಲಗಳು ಸ್ವಚ್ಛ ಮಾಡಿದ ಮನುಷ್ಯ ನೀ.
ಹಾ. ಈಗರ ಏನಾಗ್ಯದ ನೋಡಿ ಬಾ, ಕುಲ್ಕರ್ಣಿಯರ್ ಹೊಲ ಆ, ಮಿಣಿ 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 ಮಿಂಚುತ್ತದ.
ಹ್ಮ್ ಪೂರಾ ಕರಿ ಕರಿ ಬೆಳಗಾಗಿತ್ತು.
ಹಂಗ ಮಾಡಿ ನಾ ಯಾರು ಬೆಳ್ಳಗಿದ್ದು ಹೊಲ ಕರ್ರಗ ಮಾಡ ಹೌದಲ್ಲ.
ಈಗ ಅದಕ್ಕ ನಿನಗ ಇಲ್ಲಿ ಕರ್ಸಾಳಕಿ ನಿನಗ ಹೇಳ ಅಂದಳು.
ಹಾ ಹಾ
ಈಗ ಬರೋ ಮುಂದೆ ಪಡ ತೋರ್ಸ್ಯ ನಾವು.
ಏ ಪಣ ಏನ್ ತೋರಿಸ್ಲಿಲ್ರಿ, ಹಂಗೆ ಮಾತಾಡ್ಕೋತ ಹಂಗೆ ಬಂದೇವ್ರಿ ನಾವು.
ಈಗ ಅಗತಿಗೆ ಬಂದೈತೆ ಅದ.
ಹಾ
ಈಗ ನೀರ್ ಬಿಡ್ಬೇಕಂದ್ರ ನೀರೆಲ್ಲ ಕಸಾನೆ ಜಗ್ಲತ್ತದ, ಹೌದಿಲ್ಲ?
ಹೌದೌದು. ಹಾ
ಅದು ತೊಯ್ದಿದ್ದೆ ಗೊತ್ತಾಗೋದ್ ನನಗ.
ಹ್ಮ್
ಕಸದಾಗ ನಾವು ಮೊನ್ನೆ ಒಂದ್ ರಾತ್ರಿ ಬೆಳಗಾನ ನೀರ್ ಬಿಟ್ಟನ, ನೀರ ಈಗ ಒಟ್ಟ ಕಾಣ್ಲಿಲ್ಲ ನೋಡು.
ಕಾಣುದಿಲ್ಲ. ಯಾಕೆ ಹೇಳು, ತಳದಾನ ಕಸ ಮುಚ್ಚಿಟ್ಟಿರ್ತದ ನೀರಿನ ಜಗ್ಗಿನ ಒಗಿತದ, ಮುಚ್ಚುತ್ತದ.
ಜಗ್ಗಿ ಉಗಿದಿರ್ತದಲ್ಲ, ಹಿಂಗ ಹಿಂಗಾಗಿ ಗಿಡ ಪ- ಒಟ್ಟೆ ದಾಳಂಬ್ರಿ ಆಗಿ ಕಿತ್ತು ಹೇಳಲಾಗ್ಯಾವ. ಇಟ್ಟೊತ್ತಿಗೆ ಕಾಯಿ ವಾಜ್ಯ ಆಗ್ಬೇಕು, ನಿನ್ನ ಗಿಡಕ್ಕೆ ಎಡೆ ಎಡೆ ಆಗ್ಯಾವ.
ಅಲ್ಲ ಮತ್ತೆ ಕಸ ಬಾಳ ಆಗಿಂತಾವು, ಎರಡೆಡೆ ಆಗ್ತಾವು.
ಹಾ, ಮತ್ತ ಅದಕ್ಕೆ ನಾನು ನಿನ್ಗೆ ಎದಕ್ಕೆ ಕರ್ಸೀನಿ ಅಂದ್ರ, ಒಟ್ಟು ಪಡ ಸ್ವಚ್ಛ ಆಗುತ್ತಾನ. ಏನು ಗುತ್ತಿಗೆ ಹಿಡಿತೇವ್, ಏನು ಹಜರಿ ಮಾಡ್ತೇವ್, ನಿನಗೆ ಬಿಟ್ಟಿದ್ದು. ಆದ್ರ ಆ ಬಡ್ಡ್ಯಾಗ ಬೆಳ್ಳಗಿದ್ದಿದ್ದು ನಿನ್ನ ಹೊಡೆತಕ್ಕೆ ಕರ್ಗಾಗಿರ್ಬೇಕು. ಆ ನಮನೆ ಅಗತಿ ಮಾಡ್ಬೇಕು ಅದನ್ನ.
ಆ ಎಷ್ಟೋ ಮಂದಿ ನನ್ನ ಕರೀತಾರ ಕರ್ರಗ್ ಮಾಡಿಸ್ಕೊಳಕ.
ಹೌದಿಲ್ಲ?
ಹಾ
ಒಟ್ಟು ನನ್ನ ಭೂಮಿ ಪೂರಾ ಕರ್ಗೆ ಕಾಣ್ಬೇಕು. ಇದು ಈಗ ಹಂಡ ಬಂಡ ಕಾಣ್ಲತ್ತದ.
ಆತಾಳ. ಹಾ ಹಾ ಹೆಂಗ ಗುತ್ತಿಗೆನ ಹೆಂಗ ಹೇಳು.
ಏ ನಿನ್ನ ಅನುಕೂಲ, ಗುತ್ತಿಗೆ ಹಿಡ್ದಿ ಭಾಳ ಚಲೋ ಆಯ್ತು. ಹಜರಿ ಮಾಡ್ತೀನಿ ಅಂದ್ರ ತೀರಾ ಅನುಕೂಲ ಆಯ್ತು. ಯಾಕಂದ್ರೆ ನಾನು ಇರ್ತೀನಿ, ಮುಂದೆ ನಿಂದಿರ್ತೀನಿ.
ನಾ ಇಲ್ಲಿವರೆಗೂ ಆ ಏನಂದಿ?
ಅಲ್ಲ, ನಾನು ಬಂದು ಮುಂದೆ ನಿಂದಿರ್ತೀನಿ, ಇವನು ಇರ್ತಾನ ಕೈ ಕೈಯಾಗ ಕರ್ಕೊಂಡು ಅಗತಿ ಮಾಡು.
ಹೌದಾ? ಇಲ್ಲ ಬೇಡ, ಗುತ್ತಿಗೆನ ಇರ್ಲಿ. ಯಾಕಂದ್ರ ನಾ ಅಗತಿ ಮಾಡುವಾಗ ಒಬ್ರು ಮುಂದೆ ನಿಂದಿರಬಾರ್ದು. ಯಾಕೇಳು, ನನ್ನ ನೆದರು ಬ್ಯಾರೆ ಕಡೆ ಹೋತಂದ್ರ ಕಸ ಹಂಗ ಉಳಿತದ. ಅದ್ರಾಗ ಕಣ್ಣು ತಪ್ಪಿ ಕರ್ಗಿ ಬೇರೆ ಉಳಿತು ಅಂದ್ರ ಚಿಮಟಿಗಿಲ್ಲೇ ತೆಗೆದ ಮಗನ.
ಎಲ್ಲ ಗೊತ್ತದ ನನಗ, ನಿನ್ನ ಬಗ್ಗೆ ಊರ್ ಮಂದಿನೇ ಮಾತಾಡ್ತಾರ. ನಿನಗ ಭೂಮ್ಯಾಗ ಅನುಭವ ಐತತ್ತೆ. ನನ್ನ ಹೆಂಡತಿ ನಿನ್ನೆ ನೆನ್ಸ್ಯಾಳ ಆಕಿ. ನಾ ಬೇರೆ ಆಳು ಹೇಳ್ಬೇಕಂದಿದ್ದೆ, ಬ್ಯಾಡ ಅಂದ್ರ ಆಕಿ.
ಹಾ
ಸಿದ್ದಪ್ಪನ ಕರೆಸ್ರಿ ಅಂದ್ರ ಆಕಿ.
ಹೌದಲ್ಲ?
ಹಾ, ನೀವೊಮ್ಮೆ ನಾ ಇಲ್ಲಾರ್ದಾಗ ಏನೋ ಅಗತಿ ಮಾಡಿ ಹೋಗಿದ್ದೆ ಅತ್ತ.
ಹಾ ಮತ್ ಮಾಡೀನಿ.
ಹಾ, ಅದು ಬರ್ನ ಬರ್ನ ಹೇಳಿದ್ರು ಅವ್ರು.
ಹಾ ಒಂದ ಮಡಿ ಮಾಡೀನಿ, ಅದು ಆಟ ಉಳ್ದದ.
ಹಾ, ಅದು ಈಗ ಒಂದ್ ಮಡಿ ಅಲ್ಲ, ಪೂರಾ ಹೊಲ ಹೊಲನೇ ಅಗತಿ ಮಾಡೋದು ಅದು.
ಆಯ್ತ್ ಮಾಡ್ತಿಲ್ಲ, ಬಿಸಿಲು ಹತ್ಬಾರ್ದಂತ ಇದನ್ನ ಹಾಕಿನ.
ಹಾ, ಅವಾಗ ಜಪಿಗೆ ಹಾಕಿ, ನೀ ಜಪಿಗೆರೆ ಹಾಕುವ, ಟಾವೆಲ್ರೇ ಸುತ್ತುವ, ನೀ ಬುಟ್ಟಿರೇ ಡಬ್ಬ, ನಾ ಏನು ಕೇಳಂಗಿಲ್ಲ.
ಹಾ ಆತ ಆತ.
ಬ್ಯಾಡ, ಪೂರಾನೇ ಮುಸುಕ್ ಹಾಕೊಂಡು ಮಾಡ್ತಿದ್ದೆ ಅಂದ್ರೆ ಒಂದು ರೆಗ್ಗ ಕೊಡ್ತೀನಿ ನಿನಗೆ.
ಏ ಹಂಗ್ಯಾಂಗ್ ಬರ್ತದ ಮುಸ್ಕಿಗೆ?
ಹಾ, ಅದೇ ಹೇಳತನ್ನ, ನಿನ್ನ ಅನುಕೂಲ. ಒಟ್ಟು ನನ್ನ ಪಡ ಸ್ವಚ್ಛ ಆಗ್ಬೇಕು.
ಆತಳಪ್ಪ, ಇನ್ನೊಮ್ಮೆ ನೆನೆಸಿರ್ಬೇಕು ಯಾ ನಮನಿ ಅಗತಿ ಮಾಡಿ ಹೋಗ್ಯಾನ ಸಿದ್ದಪ್ಪ ಅಂತೇಳಿ.
ಹಾ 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 ಅಟ್ ಮಾಡಿಬಿಡಿ. ನೀ ಏನು ನಾಳೆಗೆ ಬರ್ತೀವೋ, ಏನು ಇವತ್ತಿಂದ ಶುರು ಮಾಡ್ತೀವೋ?
ಏ ನಾಳೆಗೆ ಯಾಕ್ರಿ ಹೊಲ ನೋಡ್ಕೊಂಡ್ ಹೋಗ್ಲಿಲ್ಲ?
ನೀ ಹಂಗ
ನೋಡ್ಕೊಂಡು ಹೋಗ್ಲಿತ್ತೆ, ಕರ್ಕೊಂಡೋಗಿ ತೋರಿಸ್ಬಾರ್ಲಿ ಪಡ.
ಹಾ ಮತ್ ನೀವು ಬರ್ತೀರನ?
ಬಾ ಬಾ ಬಾ.
ಇಲ್ಲ ಇಲ್ಲ, ನೀ ಅದಿಲ್ಲ, ಹೋಗ್ ಹೋಗ್ ಕರ್ಕೊಂಡು ಹೋಗ್.
ಹಾ ಹಾ ರೀ.
ಅದು ಅಂದಂಗ ಮಾಲಾಕ್ತಿ.
ಮನ್ಯಾಗ ಅದಾಳಕಿ, ನೀವು ಪಡ ನೋಡ್ಕೊಂಬರ್ರಿ.
ಹಾ ಅಲ್ಲ, ಹಾ ಚಾ ಮಾಡ್ತಾಳ ಇಲ್ಲ?
ಚಾ ಮಾಡ್ತಾಳ, ಚಾ ಕುಡ್ದು ಹೋಗತ್ತಿರ. ಏ ಮಾಡ್ತಾಳ, ಏ ಪಡ ತೋರಿಸ್ ಹೋಗ್ರಿ.
ಬಾ ಬಾ ತೋರ್ಸು ಬಾ.
ಹ್ಞೂ ರೀ.
ಏ ಅಪ್ಪ್ಯ, ಒಂದು ಗಿಡ ಬಿಡಬೇಡ, ಒಟ್ಟು ಪಡ ತುಂಬ ತಿರುಗಾಡಿಸಿ ಒಟ್ಟು ಬಡ್ಡಿ ತೋರ್ಸವಂಗ. ಅವ ಯಾವ ದಂಡಿದಿಂದ ಶುರು ಮಾಡ್ತಾನ ಮಾಡೋ ಲೆಕ್ಕ, ಅಡ್ಡರೆ ಬರೋ ಲೆಕ್ಕ ಇಲ್ಲ ಉದ್ದರೆ ಬರೋ ಲೆಕ್ಕ, ಒಟ್ಟು ಹೊಲ ಸ್ವಚ್ಛ ಮಾಡೋ ಲೆಕ್ಕ. ಕರ್ಕೊಂಡೋಗಿ ಎಲ್ಲ ತೋರ್ಸ್ಕೊಂಬ ಹೋಗ್.
ಅಯ್ಯ ಇವ್ರೇನ ಶೆಡ್ಡಿನ ಕಡೆ ಹೋದ್ರೇನ್?
ಹಾ ಏನು ಸಾವುಕಾರ್ತಿ, ನಾನು ನೆನೆಸ ನೆನೆಸಿದೆ ಅಂತಲ್ಲ, ನಿಮ್ಮ ಆಳ ಮನುಷ್ಯ ಹೇಳಿದ ಹಸಕ್ಕನ ಪಡಕ್ಕನ ಬಂದ್ಯವ.
ನೆನಸ್ಲಾಕ ಏನೈತೆಪ್ಪ, ಏನ್ ನಿನ್ ಬಿಟ್ಟ ಅದೀನಿ ಏನ? ನಮ್ ದಾಳಂಬ್ರ್ಯಾಗ ಕಸ ಬಾಳ್ ಬಂದೈತಿ, ಅಗತಿ ಮಾಡೋದಿತ್ತ, ಅದಕ್ಕ ನಿನ್ನ ಕರ್ಕೊಂಡ್ ಬಾ ಅಂತೇಳಿ ನನ್ ಗಂಡಗ್ ಹೇಳಿದ್ದೆ ನೋಡ್ ಮುಂಜಾನೆ.
ಅದಕ್ಕ ಅಂತೀನವ, ಸಾವ್ಕಾರ ಹೇಳ್ದ, ಸಾವ್ಕಾರ ಇಲ್ಲಾರ್ದಾಗ ನಾ ಬಂದ್ ಮಾಡಿ ಹೋಗಿನಿಲ್ಲ ಆಗತೀನ, ಅದನ್ನ ನೆನೆಸೆ ಸಾವ್ಕಾರ್ತಿ ನೆನೆಸ್ಯಾಳ ನೋಡು ನೆನೆಸ್ಯಾಳ ನೋಡು ಅಂತ ಹೇಳ್ದ.
ಹ್ಮ್ ಹ್ಮ್ ನೆನ್ಸ್ಯಾಳ ಅಂತೇಳಿ ನಿನ್ನ ಕರ್ಸ್ಯಾಳ, ನೀ ಅಗತಿ ಮಾಡೋದು ಗೊತ್ತಾಯ್ತು. ನಡಿ ಪಡ ತೋರಿಸ್ತೀನಿ.
ತಡೀಲಿ, ಭಾಳ ದಿವ್ಸದ ಮೇಲೆ ಬಂದೀನಿ, ಜರ ಸಾವ್ಕಾರ್ತಿ ಜೋಡಿ ಮಾತಾಡ್ಕೊಂಡು ನಿಂದಿರ್ತೀನಿ. ಏನಲ್ಲಿ ಅಗತಿ ಅಗತಿ ಅಂತ ಗಂಟ ಬಿದ್ದಿದಿ, ಸುದ್ದಿ ಗೊತ್ತಾಗಿರ್ಬೇಕಲ್ಲ ಸಾವ್ಕಾರ್ತಿ. ಕುಲ್ಕರ್ಣಿಯವ್ರ ಹೊಲ ಬೆಳ್ಳಗಿತ್ತಲ್ಲ, ಕರ್ರಗನ ಮಾಡಿನ. ಮಂಗಳವಾರ ನನಗೆ ತುಂಬು ಆಯರಿ ಮಾಡ್ತೀನಿ ಅಂದಾರ, ಒಬ್ಬಕಿನ ಆಯರಿ ಮಾಡಿಸ್ಕೊಂಬರಾಕ.
ಏ ಮರಯ್ಯ, ನಾನು ನನ್ನ ಗಂಡಗ್ ಹೇಳಿ ತುಂಬಾ ಆಯಾರಿ ಮಾಡಿಸ್ತೀನಿ. ಮೊದಲ್ ನಮ್ ಪಡಾರ ಸ್ವಚ್ಛ ಮಾಡ.
ಅವ್ರ ಆಯರ್ ಅಟ್ಟೆ ಮಾಡಿರ್ಬೇಕು. ಸಾವುಕಾರ್ತಿಗೆ ಹೇಳಿ ನಿನ್ ಉಡಿ ತುಂಬಿಸಿ ಕಳಿಸ್ತೀನಿ.
ನೀ ಎಲ್ಲ ತುಂಬಿಸ್ತೀಯಪ್ಪ, ಅದು ಬಂದ ಹಾಗೆ ಯಾಕಂತ ಕೇಳ್ತೀಯಲ್ಲೋ, ದೀಡ್ ವರ್ಷ ಆಯ್ತು ಮುತ್ತೈತನ ಮುಕ್ಕಾಗ್ಯದ.
ಯಾಕ
ಯಾಕ್ ಸಿದ್ದಪ್ಪ ಹಿಂಗ್ ಮಾತಾಡತಿ? ಏನ್ ನಾಯಿಗೆ ಕಡ್ದೈತೇನ?
ನಾಯಿ ಕಡ್ದಿಲ್ಲ ಸಾವುಕಾರ್ತಿ ಇವನಿಗೆ. ಈ ಮಗನಿಗೆ ಹೋಗಿ ಎರಡ್ ಸಲ ನಾಯಿ ಕಡ್ದಾನ.
ಹೇಳ, ಏನೇನ್ ಹೇಳೋದೈತಿ ಹೇಳ. ನಿನ್ನ ಅವನು ಸೊಮ್ಮಿರು ಸಾವ್ಕಾರ್ತಿ, ಅವ ಅಂದಂಗ ನೀ ತಲೆಯಾಗ ತಗೋಬೇಡ, ಅದು ಎರಡು ಹಲ್ಲು ಹೋಗ್ಯಾವಲ್ಲ, ಅದಕ್ ಮುತ್ತೈತನ ಹೋಗ್ಯದ ಅಂದ್ಯ. ನಡಿ ನಡಿ ಸಾವ್ಕಾರ್ತಿ, ನಿನ್ ಪಡ ತೋರ್ಸು ನಡಿ.
ಏಪ್ಪ, ಈಗ ನಾ ಪಡ್ದಾಗ ಬರ್ದಿಲ್ಲ. ಈಗ ನಾ ಬಂದೆ ಅಂದ್ರ ನನ್ನ ಗಂಡ ಒದರಾಡ್ತಾನ. ಅವ ಹೊರಗ್ ಹೋದ್ನಂದ್ರ ನಾ ಬಂದ್ ಮುಂದ್ ನಿಂದಿರ್ತೀನಿ, ಅವಾಗ್ಲೂ ಅಗತಿ ಮಾಡಾಕತ್ತ.
ಯಾಕ ನಾ ಬಂದ್ ತೋರ್ಸಿದ್ರ ನಡೆಯಲ್ಲ? ಸಾವುಕಾರ್ತಿನೇ ಬರ್ಬೇಕೇನು? ಹೆಸರು ಚಲೋ ಅಂತ ಹೇಳಿ ಕರ್ಸನ್ ಕೆಸರ ಕಾಲ್ ಇಟ್ಟೋರಂಗ ಮಾತಾಡತ್ತಿದಿ, ಉಳಿತದಿಲ್ಲ.
ಏ ಏ ಏ ಏನ್ ಮನುಷ್ಯ ಅದಿಲ್ಲ ನೀ? ಅಲ್ಲ ದನ ಕಾಯ್ಲಕ್ ಹಚ್ಚಿವ ಅಂತ ಹೇಳಿ ದನ ಕಾಯೋರ್ ಹಂಗ ಮಾತಾಡ್ತಿಲ್ಲ. ಏ ಬುದ್ಧಿ ಐತಿಲ್ಲ ನಿನಗೆ? ಏನ್ ಹೇಳಿ ನಾ ಅವ್ನ ಕರ್ಕೊಂಡು ಹೋಗೋ ಪಡ ಪಡ ತೋರ್ಸತ್ ಹೇಳಿನಿಲ್ಲ. ಇಲ್ಲಿ ಸಾವ್ಕಾರ್ತಿನ ಕರೆಸಿ ಅವನಿಗೆ ಆಕಿಗೆ ಮಾತು ಹಚ್ಕೋತ್ ನಿಂತಿ, ಅವ ಅಗತಿ ಮಾಡೋದು ಬಿಟ್ಟು ಕತ್ತಿ ಹೇಳ್ಕೊತ ನಿಂದ್ರಬೇಕು ನಮಗನ.
ನಾ ಏನ್ ಅಂದಿಲ್ರಿ, ಬಾ ಅಲ್ಲತ್ತೇನ್ರಿ, ಅವನೇ ಮಾತು ಹೇಳತ್ತೇನ್ರಿ ಸಾವುಕಾರ್ತಿ ಜೋಡಿ.
ಹ ಏ ಮರ, ನನಗ ಪಡದ್ ಚಿಂತೆ ಎತ್ತದ. ನೀ ಕೆಲ್ಸರೇ ಶುರು ಮಾಡ, ಬೇಕಂದ್ರ ದಮ್ಮಿಗೆ ಬಿಟ್ಟಾಗ ಹತ್ತತ್ತು ನಿಮಿಷ ಕೂತ್ ಮಾತಾಡೋಣತ್ತ. ಅಲ್ಲಿ ಮೊದಲು ಪಡಾರೆ ನೋಡಿ ಬಾ ಹೋಗು, ಗುತ್ತಿಗೆರೆ ಹಿಡಿತೀನತಿ.
ಸಾವ್ಕಾರ ನೀ ಎಂತ ಹುಚ್ಚದಿದಿ, ಹಿಂದಕ್ಕೇನ ನೀವ್ ಇರ್ಲಾರ್ದಾಗ ನಾ ಮಾಡಿ ಹೋಗಿನ ಆಗ್ತೀನ, ಅದಕ್ಕೊಂದ್ ಎರಡು ಮಾತು ಸಾವ್ಕಾರ್ತಿ ಜೋಡಿ ಮಾತಾಡಕತ್ತಿದ್ನಿ, ಈಗೇನ್ ಹಗತಿ ಮಾಡ್ದಂಗ ಆತಾನ ಸಾವ್ಕಾರ್ತಿ?
ಸಾವ್ಕಾರ್ತಿದು ಸಾವ್ಕಾರ್ತಿದು ಮಾತಿಗೊಮ್ಮೆ ಅನ್ನೋದು ಯಾಕೋ? ಪಡಾನ ಸಾವ್ಕಾರ್ತಿದೈತಿ ಅದ. ಈಕಿನ ಮದುವೆ ಆಗೋ ಟೈಮ್ದಾಗ ಈ ದಾಳಂಬ್ರಿ ಪಡ ಈಕಿನ ಹೆಸರಿಗೆ ಹಚ್ಚೆ ಮದುವೆ ಆಗಿನ್ನ ಅಂದ ಬಳಕ ಮತ್ತ ಪಡ ಹಾಕಿದೆ ಆಯ್ತಿಲ್ಲ ಅದ.
ಹಾ, ಅವು ಸಾವ್ಕಾರ್ತಿದೆ ಅದು.
ಮತ್ತ ಅದಕ್ಕ ನಿನ್ನ ನೆನ್ಸಾಳಾಕಿ ನಿನ್ನ ಮ್ಯಾಗ ವಿಶ್ವಾಸ ಇಟ್ಟಾಳ, ಈ ಚಲೋ ಕೆಲಸ ಮಾಡ್ತಿ ಅಂತೇಳಿ. ನಾನು ಮಾಡ್ತಿದ್ದೆ, ನೀವು ಬ್ಯಾಡ ಅಂದ್ರೆ ಆಕಿ ನನಗೆ ನಿಮ್ಗೆ ಆಗುದಿಲ್ರಿ, ಸುಮ್ ಬಿಡ್ರಿ, ನೀವು ಸುಮ್ ಕುಂದ್ರಿ ಸಿದ್ದಪ್ಪ ಹೇಳೋಣ ಅಂದ್ರು. ಮರಯ ನೀ ಯಾಕೆ ಸುಮ್ಮ ಇದು ಮಾಡ್ತಿ? ಹಿಂದಾಗಡೆ ಟೈಮ್ ಸಿಕ್ಕಾಗ ಕೂತ್ ಮಾತಾಡ್ಕತಿ. ಮೊದಲೇ ಕರ್ಕೊಂಡೋಗಲೇ ಪಡ ತೋರ್ಸ್ ಹೋಗ.
ನಾ ಅದ ಮಾತಂದಿನ್ರಿ, ತೋರ್ಸು ನಡಿಯೋ ಪಡಾನ ಅಂತಂದ್ರೆ ನನ್ಗ ದನಗಳು ನೋಡಕ್ ಬಿಟ್ಟಾರಪ್ಪ ಸಾವ್ಕಾರ್ತಿ ಕರ್ಕೊಂಡ್ ಹೋಗಂತ ಇದ ಮಗನ ಹೇಳ್ಯಾನ.
ನೀ ಮಾಡ್ತಿ ಹೋಗ್ ಕಿತಾಪತಿ ಮಾಡ್ತಿ ಮಗನ ನೀ. ಅಲ್ಲ ದನಗಳ್ದು ಏನ್ ಹರ್ಕತ್ತದ, ಈಗೇನ್ ಹಣಕಾಸು ಮಾಡವದೆ, ಏನ್ ಮೇವು ಹಾಕವದೆ, ಎಲ್ಲ ಮಾಡಿ ಮುಗಿಸಿಲ್ಲ. ನಿಂದೇನ್ ಕೆಲಸ ಅದ, ಹೋಗ್ ಕರ್ಕೊಂಡ್ ಹೋಗ.
ಬಾ ಬಾ ಆದ ನಿಂದ ಪಡದಾಗ
ಹೋಗ್ ಸಿದ್ದಪ್ಪ, ಪಡ ನೋಡಿ ಬಾ ಹೋಗು.
ನಡ್ರಿ ನಡ್ರಿ.
ನಡಿ.
ಸಿದ್ದಪ್ಪ, ನೀ ಮೊದಲ ಪಡ ನೋಡ್ಕೊಂಡ್ ಬಾ, ಹಿಂದಾಗಡೆ ಪಗಾರ ಮಾತಾಡೋನು.
ಏನ್ ಮಾತಾಡ್ತಿ ಸಾವ್ಕಾರ್ತಿ, ನಾ ಎಂದಾರ ಕಂಡೀಷನ್ ಮಾಡೀನೇನು? ಹೌದಲ್ಲ, ಸಾವ್ಕಾರ ಇಲ್ಲಾರ್ದಾಗ ಬಂದ್ ಮಾಡಿ ಹೋಗಿನಿಲ್ಲ ಆಗ್ತೀನಿ. ಮತ್ತೆ ರೊಕ್ಕದ ಬಗ್ಗೆ ನಾ ನೀವು ಹೇಳ್ತೀರಂದ್ರೆ ಕೊಟ್ಟೊಟ್ಟು ತಗೊಂಡೊಟ್ಟು.
ಆಯ್ತ್ ಆಯ್ತ್ ಆಯ್ತ್, ಪಡ ನೋಡ್ಕೊಂಬ ಹೋಗ್.
ಆಯ್ತು ಆಯ್ತು.
ಮುಂದೆ ಪ- ಪಗಾರ ಬಗ್ಗೆ ಮಾತಾಡ. ಏಯ್, ನಿನಗೆ ಚಾ ಮಾಡತ್ ಹೇಳಿದ್ನಿಲ್ಲ?
ಅಯ್ಯ, ಚಾ ಮಾಡಿದಿನ್ರಿ, ಅಲ್ಲಿ ನೋಡ್ದೆ ನೀವ್ ಇದ್ದಿದ್ದಿಲ್ಲ.
ನಡಿ, ಚಾ ಕುಡಕತ್ತಿ ನಡಿ.